ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಲಲಿತಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್ ನೋಡಿ, ಇದೆಲ್ಲ ನೋಡ್ತಾ ಇದ್ದೀರಾ, ಇದೆಲ್ಲ ಬಂದು ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರೀಸು. ನಮ್ಮ ಶಾಪಲ್ಲಿ ಏನಕ್ಕೆ ಕೊಡ್ತಾ ಇದ್ದೀನಿ ಅಂದರೆ ನೋಡಿ ಫ್ರೆಂಡ್ಸ್, ಇದು ವರಮಹಾಲಕ್ಷ್ಮಿ ಹಬ್ಬದ ಕಾರ್ಡು. ಬಟ್ ಇದು 4ನೇ ವರ್ಷ ಇದೆ, 5ನೇ ವರ್ಷ ಕಂಪ್ಲೀಟ್ ಆಗಿರೋ ವರ್ಷ ಕಾರ್ಡು. ಬಟ್ ಕಾರ್ಡ್ ಒಂದೇ ಇರುತ್ತೆ. ವರಮಹಾಲಕ್ಷ್ಮಿ ಹಬ್ಬದ ಕಾರ್ಡ್ ಇದು. ಫ್ರೆಂಡ್ಸ್, ಇಲ್ಲಿ ನಮ್ಮ ವರಮಹಾಲಕ್ಷ್ಮಿ ಹಬ್ಬದ ಕಾರ್ಡ್ ಅಂದ್ರೆ ಏನು ಅನ್ನೋದಕ್ಕೆ ಪೂರ್ತಿ ಡೀಟೇಲ್ಸ್ ನನ್ನ ಚಾನಲಲ್ಲಿ ಇದೆ, ಹೋಗಿ ನೋಡಿ. ಫ್ರೆಂಡ್ಸ್, ಈಗ ಯಾರ್ಯಾರು ವರಮಹಾಲಕ್ಷ್ಮಿ ಹಬ್ಬದ ಕಾರ್ಡ್ ಕಟ್ಟಿದ್ರು ಅವ್ರಿಗೆ 20% ಮೆಂಬರ್ಸು ಅಂದರೆ 80% ಸಿಲ್ವರಲ್ಲಿ ಹೋಗಿದ್ದಾರೆ. ಇನ್ನು 25% ಅಂದರೆ 20% ಅಂದರೆ ಒಂದು 20ರಿಂದ 30 ಜನ, ಅಂದರೆ ಜಾಸ್ತಿ ಯಾರು ಬಂದಿಲ್ಲ ಸರ್. ಆದ್ರೂ ಇಲ್ಲಿ 56 ಸೀರೆ ಇದೆ ಫ್ರೆಂಡ್ಸ್, 56 ಸ್ಯಾರಿ ಇದೆ. ಇನ್ನು ರ್ಯಾಕಲ್ಲಿ ಇದ್ದಿದ್ದು ಅಷ್ಟಿದೆ ಫ್ರೆಂಡ್ಸ್. ಈಗ ನೀವು ಯಾವುದೋ ತೋರಿಸ್ತಾರೆ ಅನ್ಕೋಬೇಡಿ. ನೋಡಿ ನೋಡಿ ಫ್ರೆಂಡ್ಸ್, ಇದು ನೋಡಿ ಪ್ಯೂರ್ ಮೈಸೂರು ಸಿಲ್ಕ್ ಸೀರೆ. ಇದು ಬಂದು ಸುಮಾರು 1000 ರೂಪಾಯಿ ಅಂತೆ 12 ತಿಂಗಳು ಜನ ಕಟ್ಟಿರ್ತಾರೆ. 12 ತಿಂಗಳಿಗೆ ನಮ್ಮ ಅವರದ್ದು ಅಮೌಂಟ್ 12,000 ಆಗಿರುತ್ತೆ. ನಮ್ಮ ಕಡೆಯಿಂದ 4,000 ಸೇರಿಸಿ 16,000 ರೂಪಾಯಿ ಬೆಲೆಯ ರೇಷ್ಮೆ ಸೀರೆ ಅಥವಾ ಬೆಳ್ಳಿ ಅಂತ ನಾವು ಕಾರ್ಡಲ್ಲಿ ಅನೌನ್ಸ್ಮೆಂಟ್ ಮಾಡಿರ್ತೀವಿ. ಅದೇ ಪ್ರಕಾರ ಇವತ್ತು ನೆಕ್ಸ್ಟ್ 15ನೇ ತಾರೀಕು ಬೆಳ್ಳಿ ಕೊಡಬೇಕು. ಸೊ ಹಂಗಾಗಿ ಇದನ್ನ ನಾಳೆ ನಮ್ಮ ಕಸ್ಟಮರ್ಗೆ ಡಿಸ್ಟ್ರಿಬ್ಯೂಟ್ ಮಾಡಬೇಕು. ಸೊ ಹಂಗಾಗಿ ಒಂದು ಸ್ಮಾಲ್ ವಿಡಿಯೋ ನಾನು ಏನು ಮಾಡಿದ್ದೀನಿ ಅನ್ನೋದನ್ನ ತೋರಿಸ್ಬೇಕು ಅಂತ ನಿಮ್ಮ ಮುಂದೆ ಒಂದು ಚಿಕ್ಕ ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹೇಗಿದೆ ನೀವೇ ಹೇಳಬೇಕು. ಅದೇ ರೀತಿ ಫ್ರೆಂಡ್ಸ್, ಇದು ಇನ್ನು ಯಾರಿಗಾದ್ರೂ ಬೇಕಾದರೆ ಈಗ ಕಾರ್ಡು ಆಗಸ್ಟ್ ಮತ್ತೆ ಓಪನ್ ಆಗ್ತಿದೆ. ಪ್ರತಿಯೊಬ್ಬರು ಸಿಲ್ವರ್ ಚೀಟಿ ಅಮೌಂಟ್ ಹಾಕೋಬಹುದು. ಸಿಲ್ವರ್ ಆದ್ರೂ ತಗೊಳ್ಳಿ, ಬೆಳ್ಳಿ ಆದ್ರೂ ಸಾರಿ ಸೀರೆ ಆದ್ರೂ ತಗೋಬಹುದು. ಎಲ್ಲ ವೆರೈಟಿ ಸ್ಯಾರೀಸ್ ಇದೆ ಫ್ರೆಂಡ್ಸ್. ನೋಡಿ ಹೇಗಿದೆ ಅಂದ್ಬಿಟ್ಟು, ನೋಡಿ ಹೇಗಿದೆ ಅಂದ್ಬಿಟ್ಟು ತುಂಬಾ ಚೆನ್ನಾಗಿದೆ. ಎಲ್ಲ ಕ್ವಾಲಿಟಿ, ಎಲ್ಲ ಡಿಸೈನ್ಸ್. ಮೈಸೂರು ಸಿಲ್ಕ್ ಸೀರೆ ಬಂದು 60 ತಂದಿಲ್ಲ, 60ಲಿ ಕಡಿಮೆ ಕ್ವಾಂಟಿಟಿ ತಂದಿಲ್ಲ. 80 GSM ಇಂದ ಇಲ್ಲಿ 180 GSM ವರೆಗೂ ಸೂಪರ್ ಕ್ವಾಲಿಟಿ ಫ್ರೈ ತುಂಬಾ ಚೆನ್ನಾಗಿರೋ ಸ್ಯಾರೀಸ್ ಬಂದಿದೆ. ನೀವು ಬೇಕಾದ್ರೆ ಇಡೀ ಆನ್ಲೈನಲ್ಲಿ ಚೆಕ್ ಮಾಡಿ ನಮ್ಮ ಹತ್ರ ಸೀರೆ ತಗೋಬೋದು. ಎಲ್ಲ ಕಡೆ ಆನ್ಲೈನ್ಗಿಂತ ನಮ್ಮ ಹತ್ರ 500ಗಿಂತ 1000 ರುಪೀಸ್ ಕಡಿಮೆನೇ ಕೊಟ್ಟಿದ್ದೀವಿ ಫ್ರೆಂಡ್ಸ್. ಯಾಕೆ ಅಂದರೆ ನಾವು ಇಡೀ ಫೀಲ್ಡಲ್ಲೇ ಇರೋದ್ರಿಂದ, ನಮಗೆ ಅಂಗಡಿಗಳು ಗೊತ್ತಿಂದ ಮ್ಯಾನುಫ್ಯಾಕ್ಚರ್ ತಂದಿರೋದ್ರಿಂದ ಸ್ವಲ್ಪ ರೀಸನಬಲ್ ಆಗಿರುತ್ತೆ. ನಮ್ಮ ಜನ ಯೂಸ್ ಮಾಡಲಿ ಅಂತ ಸ್ವಲ್ಪ ಡಿಸ್ಕೌಂಟಲ್ಲಿ ಕಡಿಮೆ ಪ್ರೈಸ್ಗೆ ಕೊಡ್ತಾ ಇದ್ದೀವಿ. ಸೊ ಹಂಗಾಗಿ ಫ್ರೆಂಡ್ಸ್, ಇಷ್ಟು ಥರದ್ದು ಎಲ್ಲ ನೀನು ತೋರ್ಸಂಗಿಲ್ಲ, ಎಲ್ಲ ನಿಮ್ಗೆ ಗೊತ್ತಿರುತ್ತೆ ಅನ್ಕೋತೀನಿ. ಒಂದೊಂದು ವೆರೈಟಿ ಸೀರೆಗಳು ಯಾರಿಗಾದ್ರೂ ಬೇಕಾದರೆ ನಮ್ಮ ಶಾಪ್ ವಿಸಿಟ್ ಮಾಡಿ. ನಮ್ಮ ಶಾಪಲ್ಲಿ ಆಲ್ಮೋಸ್ಟ್ ಸೀರೆ ಫಸ್ಟ್ ಪ್ರಿಫರೆನ್ಸ್ ಬಂದು ವರಮಹಾಲಕ್ಷ್ಮಿ ಕಾರ್ಡ್ ಕಟ್ಟಿದವರು. ಇವತ್ತಾದ್ರೂ ಇವತ್ತೇ ವಿಡಿಯೋ ಮಾಡಿ, ಇನ್ನು ಈಗ 7:30ಲ್ಲಿ ವಿಡಿಯೋ ಮಾಡ್ತಿರೋದು. ಬೆಳಗ್ಗೆಯಿಂದ 4 ಸೀರೆ ನಮ್ಮ ಶಾಪಲ್ಲೇ ತಗೊಂಡೋಗಿದ್ದಾರೆ. ಅದೊಂದು ಖುಷಿಯಾದ ವಿಚಾರ. ಹೇಗಿದೆ ಅಂತ ಸ್ಯಾರೀಸ್ ನೋಡಿ ಇದಂತೂ ತುಂಬ ಚೆನ್ನಾಗಿದೆ. ಅವ್ರು ಹೆಂಗೆ ತಗೋತಾರೆ, ಕಾರ್ಡ್ ಕಟ್ಟೋದು ಹೆಂಗೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಈಗ ಅವರು 12,000 ರೂಪಾಯಿ ಕಟ್ಟಿರ್ತಾರೆ, ನಾನು 4,000 ರೂಪಾಯಿ ಹಾಕ್ಕೊಡ್ಬೇಕು. ಈ ಸೀರೆ ಪ್ರೈಸ್ ಬಂದು ಕಡಿಮೆ ಅಂದರೆ 12,000 ಇರುತ್ತೆ. ನಾನಿನ್ನು 16,000 ರೂಪಾಯಿ ಕೊಡಬೇಕು ಅಂದಾಗ ಮತ್ತೆ ಅವ್ರು ಏನು ಮಾಡ್ತಾರೆ, ಒಂದು ಸೀರೆ ತಗೋತಾರೆ. ಒಂದು ಸೀರೆ ಯಾವ್ದು ತಗೋತಾರೆ, ಈ ಸೀರೆ ತಗೋತಾರೆ ಅಂದ್ಕೊಳ್ಳಿ. ಈ ಸೀರೆ ತಗೋತಾರೆ. ಈ ಸೀರೆ ಬಂದು ಕಡಿಮೆ ಅಂದರೆ 6,500 ಇರುತ್ತೆ. ಇದು 12,000, ಇದು 6,500, 18,500. 18,500 ರೂಪಾಯಿ ಅವ್ರೇನು ಮಾಡ್ತಾರೆ, 16,000 ರೂಪಾಯಿ ನನ್ನ ಅಮೌಂಟು ಲೆಸ್ ಆಗಿ ಇನ್ನು 2,500 ರೂಪಾಯಿ ಕೊಟ್ಟರೆ ಇವೆರಡು ಸೀರೆನೂ ಸಿಗುತ್ತೆ. ಬಟ್ ಆದರೆ ಅವ್ರಿಗೆ ಎಷ್ಟು ವರ್ತ್ ಆಯಿತು? ಅವ್ರು ಕಟ್ಟಿರೋದು 12,000, ನಾನು 4,000 ರೂಪಾಯಿಗೆ ಯೂಸ್ ಆಯಿತು ಫ್ರೆಂಡ್ಸ್. ಇವತ್ತು ನಮ್ಮ ನಾರ್ಮಲ್ ಜನ ಒಂದು ಸೀರೆ ತಗೊಳಕ್ಕೆ ಕಷ್ಟ, ಯಾಕಂದ್ರೆ ನನಗೂ ಗೊತ್ತು. ನಾನು ಕೂಡ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಈಗ ಹಬ್ಬನೇ ಗ್ರ್ಯಾಂಡಾಗಿ ಮಾಡ್ತಾ ಇರ್ತೀವಿ. ಸೀರೆಗೆ ಕಡಿಮೆ ಅಂದ್ರೆ 5,000 ರಿಂದ 6,000 ನಾರ್ಮಲ್ ಅಂದರೆ ಬಂಡವಾಳ ಹಾಕಬೇಕು. ಬಟ್ ಆದರೆ ಅವ್ರಿಗೆ ಈ ಥರ ಯೂಸ್ ಮಾಡೋದ್ರಿಂದ ಇವತ್ತು ಪ್ರತಿಯೊಬ್ಬರು ಖುಷಿ ಪಟ್ಟು ತಗೋಬೋದು. ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಇಷ್ಟು ದೊಡ್ಡ ಅಮೌಂಟ್ ಸೀರೆನ ನಾವು ಒಂದು ಪೇಮೆಂಟಲ್ಲಿ ಕೊಟ್ಟು ತರಲ್ಲ. ಇವತ್ತು ಬಂದು 20-25 ಜನನು ಖುಷಿ ಖುಷಿಯಾಗಿ ತಗೊಂಡೋಗ್ತಾರೆ. ಮತ್ತು ಈ ಸೀರೆ ಜೊತೆ ಒಂದು ಉಚಿತವಾಗಿ ಒಂದು ಗಿಫ್ಟ್ ಬೇರೆ ಅನೌನ್ಸ್ಮೆಂಟ್ ಮಾಡಿದ್ದೀನಿ, ಅದು ತುಂಬ ಚೆನ್ನಾಗಿದೆ, ಅದು ತೋರಿಸ್ತೀನಿ. ಸೊ ಹಂಗಿರುವಾಗ ಫ್ರೆಂಡ್ಸ್, ಯಾರಿಗಾದ್ರೂ ಈ ಕಾರ್ಡ್ ಹಾಕೋ ಇಂಟ್ರೆಸ್ಟ್ ಇತ್ತು ಅಂದರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕಾಲ್ ಮಾಡಿ. ಮತ್ತು ಹೀಗೆ ಬುಕ್ ಮಾಡ್ಕೋಬೇಕು, ಯಾಕಂದ್ರೆ ಆಗಸ್ಟು ನೋಡಿ ಇದಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಹಿಂಗೆಲ್ಲ ಮಾಡ್ತಿದ್ದಾರೆ, ಇದಕ್ಕೆಲ್ಲ ಪ್ರೂಫ್ ಏನಿದೆ, ಓಡೋಗ್ಬಿಟ್ರೆ ಆಮೇಲೆ ಕೊಡ್ತಾರ ಹೆಂಗೋ ಅನ್ನೋದು ಆನ್ಲೈನ್ ಜನಕ್ಕೆ ಅದು ಡೌಟ್ ಇದ್ದೇ ಇರುತ್ತೆ. ಯಾಕೇಳಿ ಅವ್ರಿಗೂ ಅವರು ನಮ್ಗೆ ಗೊತ್ತಿರೋದಿಲ್ಲ, ಪಾಪ ಅಮೌಂಟ್ ಹಾಕಿರ್ತಾರೆ. ಯಾಕಂದ್ರೆ 100 ರೂಪಾಯಿ ಇಂಪಾರ್ಟೆಂಟ್ ಇವತ್ತು, 10 ರೂಪಾಯಿ ಇಂಪಾರ್ಟೆಂಟು, 1 ರೂಪಾಯಿ ಇಂಪಾರ್ಟೆಂಟು. ಹಂಗಿರುವಾಗ ಸಾವಿರ ಸಾವಿರ ಕಟ್ಟಬೇಕು, ಇವ್ರೇನೋ ಎತ್ತೋ ಅನ್ನೋದು ಒಂದು ಜನಕ್ಕೆ ಅದು ನಾವು ಅನ್ಕೊಂಡಂಗೆ ಎಲ್ಲರಿಗೂ ಇದ್ದೇ ಇರುತ್ತೆ ಫ್ರೆಂಡ್ಸ್, ಅದು ನಿಜ. ಯಾಕಂದ್ರೆ ಇದಕ್ಕೆ ಒಂದು ಕ್ಲಾರಿಟಿ ಏನು ಹೇಳ್ತಾ ಇದೀನಿ ಅಂದರೆ ಫ್ರೆಂಡ್ಸ್, ಇದು ನಮ್ಮ ಸ್ವಂತ ಮನೆ ಒಂದು ಫಸ್ಟ್ ಪಾಯಿಂಟು. ಎರಡನೇ ಪಾಯಿಂಟು, ನಾವು ಏನೇ ಬಿಸ್ನೆಸ್ ಮಾಡಬೇಕಾದ್ರೂ ನಾವು ಲೀಗಲ್ ಆಗಿ ಕಾನೂನು ಮುಖಾಂತರನೇ ಹೋಗ್ಬೇಕು. ಜನಗಳ ಹತ್ರ ದುಡ್ಡು ವಸೂಲು ಮಾಡೋಕ್ಕಾಗಲ್ಲ, ಮಾಡಂಗಿಲ್ಲ, ಅದು ಲಾ ಪ್ರಕಾರ. ಸೊ ಹಂಗಿರುವಾಗ ನಾವು ಪ್ರತಿಯೊಂದಕ್ಕೂ GST maintain ಮಾಡ್ತೀವಿ. ಆಮೇಲೆ ಈ ಒಂದು ಕಾರ್ಡು ಸಿಲ್ವರು ಗೋಲ್ಡ್ ಮಾಡಬೇಕಾದ್ರೆ ನಮ್ಮ ಹತ್ರ ಅದಕ್ಕೆ ಆದ ಲೈಸೆನ್ಸ್ ಇರಬೇಕು. ಜನಗಳ ಹತ್ರ ಅಮೌಂಟ್ ಕಲೆಕ್ಟ್ ಮಾಡ್ಬೇಕಾದ್ರೆ ಲೈಸೆನ್ಸ್ ಇರಬೇಕು, ಅದ್ರದ್ದೇ ಆದ ಮರ್ಚೆಂಟ್ಗಳದ್ದು ಲೈಸೆನ್ಸ್ ಇರಬೇಕು, ಗೌರ್ಮೆಂಟಿಂದ ಪರ್ಮಿಷನ್ ಇರಬೇಕು ಅನ್ನೋದು ಎಲ್ಲರಿಗೂ ಗೊತ್ತು. ಅದೇ ಪ್ರಕಾರ ನಾವು ತಗೊಂಡಿದ್ದೀವಿ. ನಮಗೆ ಅದು ಬೇಕು ಅಂದರೆ ನನ್ನ ಹತ್ರ ಫುಲ್ಲು ಡೀಟೇಲ್ಸ್ ಇದೆ. ಸೊ ಹಂಗಾಗಿ ಯಾರು ಏನು ಹೆದ್ರ್ಕೊಳ್ಳಂಗಿಲ್ಲ. ಆ ಧೈರ್ಯದ ಮೇಲೆ ಖಂಡಿತ ಇವತ್ತೇನು 800ರಿಂದ 900 ಜನ ನೀವು ಕಾರ್ಡ್ ಕಟ್ಟಿದ್ದೀರಾ, ತಗೋತಾ ಈಗ 5 ವರ್ಷ ಕಂಟಿನ್ಯೂಸ್ ಆಗಿ ಕೊಟ್ಟಿದ್ದೀನಿ. ಈಗ ನೆಕ್ಸ್ಟು ಆಗಸ್ಟ್ 15, 16ನೇ ತಾರೀಕು 45 kg ಬೆಳ್ಳಿ ಬರುತ್ತೆ. ಅದನ್ನು ಕೂಡ ಇದೇ ಥರ ಇಟ್ಬಿಟ್ಟು ನಾನು ತೋರಿಸ್ತೀನಿ. ಸುಮಾರು ಜನ ಕೇಳಿದ್ರು ಇದೆಲ್ಲ ಭಯ ಏಕೆ ಹೆಂಗೆ ಮಾಡಬಾರ್ದು ಅಂತ. ಫ್ರೆಂಡ್ಸ್, ನಾನು GST ಕಟ್ತಾ ಇದ್ದೀನಿ. ಇವತ್ತು ನಾವು ಎಂಟರ್ಪ್ರೈಸಸ್ ಅಂತ ತೋರಿಸಿರುವಾಗ ನಾವು ಎಲ್ಲ ಬಿಸ್ನೆಸ್ಸು, ನಾನು ಬಿಸ್ನೆಸ್ಸು ಇದು ಇರೋದ್ರಿಂದ ನಾವು ಆ್ಯಡ್ ಮಾಡ್ಕೊಂಡೇ ನಾನು ಬಿಸ್ನೆಸ್ ಮಾಡ್ತೀನಿ. ನಾನು ಓಪನ್ ಆಗಿ ಬಿಸ್ನೆಸ್ ಮಾಡ್ತೀನಿ ಫ್ರೆಂಡ್ಸ್. ಯಾರಿಗೂ ಮೋಸ ಮಾಡಿ ಸುಳ್ಳು ಹೇಳಿ ಮಾಡೋ ಅಂಥದ್ದಲ್ಲ. ಯಾಕಂದರೆ ನಾವು ಪ್ರತಿಯೊಂದು ಲಾ ಪ್ರಕಾರ, ಲೀಗಲ್ ಪ್ರಕಾರ ಕೊಟ್ಟೆ ನಾವು ಮಾಡ್ತಾ ಇದೀವಿ. ಅದನ್ನ ಹೇಳ್ತಾ ಈಗ ನೋಡಿ, ನನ್ಗೆ ಕಾರ್ಡ್, ವರಮಹಾಲಕ್ಷ್ಮಿ ಕಾರ್ಡ್ ಇರ್ಬೋದು, ನನ್ನ ಪ್ರತಿಯೊಂದು ಹಂತದ ಕಾರ್ಡ್ ಇದೆ ಫ್ರೆಂಡ್ಸ್. ಬೇಕಾದ್ರೆ ಯಾರೇ ಬಂದು ಇವತ್ತು ನಾನು 45 ಕೆಜಿ ಬೆಳ್ಳಿ ತರಬೇಕಂದ್ರೂ GST ಕಟ್ಟಿ ನಾನು ತರಬೇಕು. ನಾನೇನಿದೆ ಇವತ್ತು ಇಷ್ಟು ಸೀರೆ ತಂದಿದ್ದೀನಿ ಫ್ರೆಂಡ್ಸ್, 4 ಲಕ್ಷದಾಗಿದೆ. 4 ಲಕ್ಷಕ್ಕೂ GST ಇದೆ. ಸೊ ಹಂಗಿರುವಾಗ ನಾನು ಕೂಡ ಕಸ್ಟಮರ್ಗೆ GST ಹಾಕ್ತೀನಿ. ನಾನು ತರತವು GST ಹಾಕ್ತಿರುವಾಗ ಲೀಗಲ್ ಆಗಿರುತ್ತೆ, ಒಂದು ಪಾಯಿಂಟು. ಸೊ ಹಂಗಾಗಿ ಆಫ್ಲೈನ್ ಜನ ಇರ್ಬೋದು, ಆನ್ಲೈನ್ ಜನ ಇರ್ಬೋದು, ಯಾರೂ ಕೂಡ ಭಯ ಪಡದೆ ಸಮಾಧಾನವಾಗಿ ಬಂದು ನಮ್ಮ ಹತ್ರ ವ್ಯವಹಾರ ಮಾಡ್ಬೋದು. ಒಬ್ಬೊಬ್ರು ಇರ್ತಾರೆ ಫ್ರೆಂಡ್ಸ್, ಯಾಕಂದರೆ ನಾವು ಪ್ಯೂರಿಟಿ 912ನೇ ಕೊಟ್ಟಿರ್ತೀವಿ, ಅವ್ರಿಗೆ ಇಷ್ಟಪಡೇ ಕೊಟ್ಟಿರ್ತೀವಿ, ಆದರೂ ಕಿರಿ.